ಚಲುವೆಯ ಅಂದದ ಮುಖಕ್ಕೆ ನಗುವೇ ಭೂಷಣ.
ಹೊಡ್ಡಿ ಮಗ ಹೊಡ್ಡಿ ಮಗ ಬಿಡಬೇಡ ಅವನ್ನ, ಮುಂದಕ್ಕೆ ಹೋದ್ರೆ ಮಚ್ಚು ಎತ್ತು ಬಿಡಬೇಡ ಅವನ್ನ. ಲೇ ನಿಂದು ಎದಕ್ಕ ಹಂಗ ಬರೀ ಅವ್ರು ಹಾಡಿದ್ದಕ್ಕ ಹೊಳ್ಳಿ ಹಂಗ ಇರುದ್ದ ಹಾಡಿ ಎದಕ್ ಹಾಡ್ತಿದಿ? ಎದಕ್ ಹಾಡ್ತಿದಿ ಅಂದ್ರ ನನಗ ಅವನ್ ಮದ್ವೆ ಮಾಡ್ಕೊಳಕ್ ಇಷ್ಟ ಇಲ್ಲ. ನೋಡ್ತೀಯ ಅವನ ಬಸ್ ಸ್ಟ್ಯಾಂಡ್ನಾಗ ಪಾಕೆಟ್ ಹೊಡೆಯರಂಗದಾನ, ಸೇಮ್ ಟು ಸೇಮ್. ಮಾಡ್ತೇನೆ ತಡಿ. ಒಲವೇ ಜೀವನ ಸಾಕ್ಷಾತ್ಕಾರ ಸಾಕ್ಷಾತ್ಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಮರೆಯದ ಮಮಕಾರ, ಒಲವೇ ಜೀವನ ಸಾಕ್ಷಾತ್ಕಾರ.
ಒಲವೇ ಜೀವನ ಸಾಕ್ಷಾತ್ಕಾರ.
ಥು, ಎರಡು ತಿರ್ಕೊಂಡು ತಿನ್ನೋ ತಿರ್ಬೋಕಿಗಳು.
ಭಲೆ ಭಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು, ಮುತ್ತು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು, ನಿನ್ನ ಅಂದ ಹೊಗಳಲು ಪದಪುಂಜ ಸಾಲದು, ನೀನು ಹೆಜ್ಜೆಯನ್ನಿಟ್ಟಲ್ಲೆಲ್ಲಾನು.
ಹೆಜ್ಜೆ ಇಟ್ಟಲ್ಲೆಲ್ಲ ನಿನ್ನ ನೆರಳು ಸೋಕಬಾರ್ದು. ಯಪ್ಪ ದೇವ್ರ, ನನ್ನ ಯಾಕ ಈಕಿಗೆ ಅಂಟಿಸಿ ಹುಟ್ಟಿಸಿ ಬಿಟ್ಟಿ ಅಂತಾನಿ. ಅಂತ ಚಂದ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಇದ್ದಂಗದಾನ. ಇಂಥ ಹುಡುಗನ ಬಿಟ್ಟು ನಮ್ಮ ಮನ್ಯಾಗ ಒಂದು ಕಪ್ ಚಾಕ ಮುಂಜಾನಿಂದ ಸಂಜೆ ಮಟ ಎಲ್ಲ ಕಡೆ ನೀರ್ ಬರಂಗ ದುಡಿಯೋದು, ಹೋಗಿ ಹೋಗಿ ಆ ಕೃಷ್ಣಪ್ಪನ ಮಾಡ್ಕೊಂತ ಅಂತ. ನಿನಗೇನ್ ಗೊತ್ತ ಆ ಕೃಷ್ಣಪ್ಪನ ಲೀಲೆ ಎಷ್ಟದಾವಂತ? ಅದಕ್ಕ ನನ್ನ ಮಾತ್ ಕೇಳ, ನಾನ ರುಕ್ಮಿಣಿ, ನೀನ ಸತ್ಯಭಾಮ. ಅದು ಈ ಜಲಂದಾಗ ಸಾಧ್ಯ ಇಲ್ಲ. ಯಾಕೆ ಸಾಧ್ಯ ಇಲ್ಲ? ಅಲ್ಲ, ಸಣ್ಣಂದಿರ್ತ ಈ ಜಿಪುಣರ್ ಹಳ್ಳ್ಯಾಗ ಹುಟ್ಟಿ ಏನು ಸುಖ ಪಟ್ಟೇವಿ? ಹೊಟ್ಟೆ ತುಂಬಾ ಊಟಿಲ್ಲ, ಮೈ ತುಂಬಾ ಅರಿವಿಲ್ಲ, ತಲೆ ತುಂಬಾ ಕೊಬ್ಬರಿ ಎಣ್ಣೆನೂ ಇಲ್ಲ, ಆದ್ ಹೋಗ್ಲಿ ಮನಿ ತುಂಬಾ ಒಂದು ಸಾಮಾನು ಇಲ್ಲ, ಊರ್ ತುಂಬಾ ಚಂದಗೆ ಮಾತಾಡೋರು ಒಬ್ರು ಇಲ್ಲ. ಒಟ್ನ್ಯಾಗ ಈ ಊರಾಗ ಏನಿಲ್ಲ, ಏನೇನಿಲ್ಲ, ಏನಿಲ್ಲ ದೂರಾಗ ಏನ್ ಸುಖ ಪಡ್ತಿದಿ? ಅದಕ್ಕ ನನ್ನ ಮಾತು ಕೇಳ, 3 ಕೋಟಿ ಆಸ್ತಿ ಇರೋವನ್ನ ಮದುವೆ ಆದ್ವಿ ಅಂದ್ರ ಇರಡ 1.5 ಕೋಟಿ ನಿಂದ, 1.5 ಕೋಟಿ ನಂದ. ನಿನಗ್ ಬೇಕಾದಂಗ ನೀನಿರ, ನನಗ್ ಬೇಕಾದಂಗ ನಾನಿರ್ತೇನೆ. ಅಲ್ಲ, ನಿನಗ ಅನಿಸ್ತದೆ ಈ ಒಂದು 3 ಕೋಟಿ ಆಸ್ತಿ ಐತೆ ಅಂತ ಹೇಳಿ? ನಮ್ಮಪ್ಪ ಒಪ್ಪಿ ಹ್ಞೂ ಅಂದಾನಂದ್ರ ಇವಂದು 3 ಕೋಟಿ ಆಸ್ತಿ ಐತಿ ಅಂದಂಗ. ಅಲ್ಲ ನಂದು ಇವನ್ನ ಮದುವೆ ಆದ್ವಿ ಅಂತ ಇಟ್ಕೋ, 3 ಕೋಟಿ ಒಳಗ ನಾ 1.5 ಕೋಟಿ, ನೀ 1.5 ಕೋಟಿ. ಮತ್ ಈ ತಿರ್ಬೋಕಿಗೆ ಏನ್ ಕೊಡೋನು? ಈ ತಿರ್ಬೋಕಿಗೆ ಡಿವೋರ್ಸ್ ಕೊಡೋನು. ಹೂನ ಏನ್ ಮಾಡಿದ್ರು ಈ ಗಂಡಸರು ನಂಬಾರ್ದ. ಹೌದೌದು, ಅದಕ್ಕ ಇವನ ಮದುವೆ ಮಾಡ್ಕೊಂಡ ಚಂದಗೆ ನೋಡ್ಕೊಂತೇವ ಅನ್ನೋದು ನಾಟಕ ಮಾಡೋದು. ಆಮೇಲೆ ಇವನ ಆಸ್ತಿ ನಮ್ಮ ಹೆಸರು ಮಾಡ್ಕೊಂಡ ಇವನ ಕೈಯಾಗ ಚಿಪ್ಪು ಕೊಡೋದು. ನೀ ಹೇಳೋದು ಖರೆ? ಅಯ್ಯ, 100ಕ್ಕೆ 200 ಖರೆ.
ಎರಡು ಏನ ಇಂಪಾರ್ಟೆಂಟ್ ಡಿಸ್ಕಸ್ ಮಾಡಾಕುಂತಾವು. ಮಾಡ್ಲಿ ಮಾಡ್ಲಿ, ಏನಾರ ಮಾಡಿ ಒಂದು ಒಪ್ಪಂದಕ್ಕ ಬರ್ಲಿ.
ವಿಚಾರ ಮಾಡಿದ್ರ ನಂದು ನೀ ಅನ್ನೋದು ಖರೇನ ಐತಿ. ನಿನ್ನ ಮಾತು ಕೇಳಿದ್ರ ಇಬ್ಬರಿಗೂ ಒಳ್ಳೇದಾಕತಿ. ಹ್ಮ್ ಹ್ಮ್ ಸರಿ, ಇವನ ಮದುವೆಯಾಗಿ ಒಂದ್ 2 ತಿಂಗಳು ಅಷ್ಟೇ ಇರೋದು ನೋಡು. ಆಮೇಲೆ ನೀ ಏನ್ ಮಾಡ್ತೀಯೋ ನಂಗೆ ಗೊತ್ತಿಲ್ಲ. ಇವನಂತರೂ ನಮ್ ಜೊತೆ ಇರಬಾರ್ದು ಅಷ್ಟೇ. ಅಲ್ಲ, ನಿಂದು 10 ಮದುವೆ ಆಗ್ಯಾವಿ. ಹಾ, 2 ಮದುವೆ ಅಂತೂ ಅಪ್ಪ ಅವಾಗ ಗುರ್ತಾ ಇಲ್ಲ ಅಂತ ಕೂತ್ಕೊಂಡು ಯಾರ್ ಕೂಟ ನಿಟ್ಪುಟ ದೇವಿ ಈ ತಿರ್ಬೋಕಿ ಕೂಟ ನಾವೆಲ್ಲಿರ್ಬೇಕು? ಏನು ತಲೆ ಕೆಡ್ಸ್ಕೊಬೇಡ. ಮದುವೆ ಆದ್ವಿ ಅಂದ್ರ ನಾಳೆ ಆರಾಮಾಗಿರ್ಬೋದು.
ಏನ ಮದಿವಿ ಅಂತಾರ, ದೇವ್ರ ಪುಣ್ಯಕ್ಕ ನನ್ನ ಮದುವೆ ಆಗಕ್ಕೆ ಒಪ್ಕೊಂಡ್ರ ಅಷ್ಟ ಸಾಕಪ್ಪ. ಇಲ್ಲಿ ಇಷ್ಟು ಕಷ್ಟಪಟ್ಟಿದ್ದಕ್ಕೂ ಒಟ್ಟು ಒಳ್ಳೇದಕತಿ. ವಿಡಿಯೋ ನೋಡ್ತಾರೆ ಅಂತ ನಮ್ಮ ಸ್ನೇಹಿತರು ವಿಚಾರ ಮಾಡಾಕತ್ತಿರ್ಬೇಕು, ತಿರುಕ ಇಂಥ ಜಿಪುಣರ ಹಳ್ಳಿಯಾಗಿಂದ ಕನ್ಯೇನ ಎದಕ್ ಮಾಡ್ಕೋತಾನ ಅಂತ ಹೇಳಿ. ಏನ್ ಮಾಡುದ್ರಿ ಮತ್ತ? ನಾಲ್ಕು ಮದುವೆ ಆದ್ನಿ, ಹಾ, ನಾಲ್ಕು ಮಂದಿ ಹೆಂಡ್ರು ಬರೇ ದುಂದು ವೆಚ್ಚ ಮಾಡಿ ಮಾಡಿ ನನ್ನ ಸಂಸಾರ ಅನ್ನೋದು ರಸ್ತೆಗೆ ಬಂದ್ಬಿಟ್ಟತಿ, ಏನೊಂದು ಉಳ್ಕೊಂಡಿಲ್ಲ. ಅದಕ್ಕ ನನ್ನ ತಲೆಯಾಗ ಒಂದು ಐಡಿಯಾ ಹೊಳ್ದತ್ರಿ. ಇಂಥ ಜಿಪುಣರ ಹಳ್ಳಿಯಾಗಿಂದ ಕನ್ಯೆ ಮಾಡ್ಕೊಂಡ್ವಿ ಅಂದ್ರ ಇಂಥವ್ರು ಜಿಪುಣತನ ಮಾಡಿ ಮಾಡಿ ಈಟ್ರಾಗ ಆಟ ಆಟ್ರಾಗ ಈಟ ಉಳಿಸಿ ಉಳಿಸಿ ಗಳಿಸಿ ಗಂಗವನ್ನ ಅಂತರೂ ಕುಂದ್ರಸೇ ಕುಂದ್ರಸ್ತಾರ. ಬಗಾನ ಇಬ್ರು ಹ್ಞೂ ಅಂದ್ರಂದ್ರ ಮದ್ವಿ ಮಾಡ್ಕೊಂಡ ಬಿಡ್ತಾನಿ.
ನಿಂದು ಅಪ್ಪನ್ ಕರೆದ ಹೇಳೋಣ? ಹಂಗಂತೀಯ ನಂದು? ಆತ್ ತಗೋ ರೀ.
ಹೇಳ್ರಿ.
ಮತ್ತ ನಿಮಗ ನಾವಿಬ್ರು ಇಷ್ಟ ಆಗೇವಿಲ್ರಿ?
ನನಗೇನು ಅಂತ ಪರಿ ಇಷ್ಟ ಇಲ್ಲ, ಮತ್ತೆ ಅವ್ರಾಗ್ಲೇ ಮಾಡ್ಕೊಂತಾರಂದ್ರೆ ಯಾಕೆ ಅಲ್ಲಿ ಅನ್ನೋದು, ಬಯಸದೆ ಬಂದಿದ್ದ ಭಾಗ್ಯನ.
ಹೇಳ್ರಿ.
ಇದೇನಪ್ಪ ಆ ಕಡೆ ಕುದ್ರಿ ಬಾಲ ಗುರ್ರ ಅಂತಿತ್ತು, ಯಾಕ ಒಂದಿಟ್ಟು ಟ್ಯೂನ್ ಚೇಂಜ್ ಆಗೈತಿ, ಹೇಳ್ರಿ ಅನ್ನಕಂತಾಳ. ನನಗನ್ನಿಸ್ತೈತಿ ನನ್ನ ಫೇಸ್, ನನ್ನ ಹೈಟ್, ನನ್ನ ಬಾಡಿ ಸ್ಟ್ರಕ್ಚರ್ ಎಲ್ಲ ನೋಡಿ ಮಳ್ಳಾದಂಗೆ ಕಾಣಿಸ್ತತಕಿ. ಹೂ ಅನ್ನೋ ಸ್ಟೇಜ್ನಾಗ ಅದಾಳ ತಗೋ, ಹೂ ಅಂದ್ಬಿಡ್ತೇನೆ ಅವನು ಅವನತ್ತಾಗ. ಈ ಜಿಪ್ನರ್ ಹಳ್ಳ್ಯಾಗ 2 ದಿನ ಉಪವಾಸ ಇದ್ದಿದ್ದಕ್ಕೂ ಒಂದು ಕನ್ಯೆ ಸಿಕ್ಕಿದ್ದು ಸಮಾಧಾನ ಇರ್ತತಿ. ನಂದೂರ ನಿಂದೂರ ನಾ ಏನು ಹೇಳ್ರಿಪ್ಪ, ನೀವ ಹೇಳ್ರಿ. ಒಟ್ನ್ಯಾಗ ನಾ ಇಲ್ಲಿಂದ ತಪ್ಪಿಸ್ಕೋಬೇಕ, ಅದ ಒಂದ ಬೇಕಾಗೈತಿ.
ಏನಂದ್ರಿ?
ಏನಿಲ್ರಿ, ಹ್ಞೂ ಅಂದ್ರ ಹುಬ್ಬಳ್ಳಿಂದ ಹೂವ ತರ್ಲೇನ, ಇಳಕಲ್ ಸೀರೆ ಉಡ್ತೇನಂದ್ರ ಫೋನ್ ಪೇ ಮಾಡವ.
ಫೋನ್ ಪೇ ಮಾಡಕ ನಿನ್ನಂತಲೇ ಫೋನ್ ಐತೆನ?
ಮೊನ್ನೆ ಬಾರ್ ಅಂಗಡಿಯಾಗ ರೊಕ್ಕ ಇಲ್ದ ಕುಡುದ್ನಿ ಅಂತ ಹೇಳಿ ಆ ಹುಚ್ಚುಳೆ ಮಗ ಫೋನ ಕಸ್ಕೊಂಡನ. ಫೋನ್ ಇಲ್ಲ ಅಂತ ಗೊತ್ತಾತಂದ್ರ ಎಲ್ಲಿ ನನ್ನ ಮಾಡ್ಕೊಳಕ ಒಲ್ಲೆ ಅಂತಾರ ಏನ.
ಹೌದಲ್ರಿ ತಿರ್ಕೇಶ್ ಅವ್ರ, ನಿಮ್ ಫೋನ್ ಎಲ್ಲೈತಿ? ನೀವಿರೋ ರೇಂಜ್ಗೆ ಸೇಬು ಹಣ್ಣಿನ ಚಿತ್ರ ಇರೋದು ಇದೇನೋ ಅಂತಾರಲ್ರಿ, ಐಫೋನ್ ಅಂತದ ಇರ್ಬೇಕ.
ಸೇಬು ಹಣ್ಣಿನ ಫೋನ್ ಐತೆ? ಅಯ್ಯಯ್ಯ, ನನಗ ಗುರ್ತೈತಿದ್ದಿಲ್ಲ. ಮತ್ತೇನ ಅಂದ್ಲಲ್ಲ, I ಫೋನ, I picture ಇರೋದು ಗುರ್ತು. ಈ I phone ಯಾವಾಗ ಕಂಡು ಹಿಡ್ದಾರ ಸುಳೆ ಮಕ್ಕಳು? ಹಗ್ಗ ಅವನ ನನಗೆ ಗುರ್ತಾಗಿಲ್ಲ.
ಅಲ್ಲ, ನಿಂದು ಇವನ್ ಕಡೆ ಫೋನ್ ನೋಡಿಲ್ಲ ನಾವು. ನಂದು ನನಗ ಅನಸ್ತೈತಿ ಮೊದ್ಲ 3 ಕೋಟಿ ಆಸ್ತಿ ಐತಿ, ಯಾರ್ಯಾರ ಕೈ ತೆಪ್ಪಿ ಕೋಟಿಗಟ್ಲೆ ರೊಕ್ಕ ಬಗಾನ ಹೋಗ್ಬಿಟ್ರ ಅದಕ್ಕ ಫೋನ್ ಇಟ್ಕೊಂಡಿಲ್ಲ ನೋಡಿವ ಬೆರಕಿ. ಹೌದ್ ನೋಡ, ಇದ್ರು ಇರ್ಬೇಕ. ನಂದು ನನಗಂತ್ರು ಇವ ಓಕೆ. ಖರೇನ ಖರೇನ. ಹಂಗಾರ ಅಪ್ಪ ಅವ್ವ.
ಏನ್ವಾ ನನ್ನ ಮಗಳ?
ನಂದು ನಿಂದು ಎದಕ್ ಹೋದ್ರಿದ್ರಿ ಬೇ?
ಯವ್ವ ತಾಯಿ, ಮೆಲ್ಲಕ್ಕ ಬರಾಕ್ ಬರ್ಲಿಲ್ಲ, ಕುಂಟ್ಕೊಂತ ನನ್ನ ಮೇಲೆ ಹಾರಿದ್ಲಲ್ಲ, ಮುಕ್ಕುರ್ಸಿ ದಪ್ಪ ಅಂತ ಬಿದ್ದೆ. ನನ್ನ ಮಕ್ಕಳು ನೋಡಿ ಭಾರಿ ಖುಷಿ ಆತ.
ಹ್ಞೂನ್ರಿ, ಒಂದೇ ಮದುವೆ ಆಗೋ ಮುಂದ ನೋಡ್ರಿ ಎಷ್ಟು ನಕ್ಕಿದ್ದಂದ್ರ ಅವರು.
ಏನಾತ್ ಬೇ ನಂದು ನಿಂದು?
ಯಪ್ಪ, ನನಗರ ಜಗ್ಗ ದುಃಖ ಆಗಾಕತ್ತೈತಿ ಬಾಯಪ್ಪ. ಯವ್ವ, ನನಗೂ ಕಳ್ಳು ಕಿತ್ತು ಬಂದಂಗ ಆಗಾಕ ಕುಂತತ್ ಬೇ.
ಕಳ್ಳು ಕಿತ್ಕೊಂಡು ಬರಾಕತ್ತಂತ ಯಾಕ ಏನ?
ಯಾಕ ಯವ್ವ ಇಟ್ಟ ಯಾಕ ಸಂಕಟ ಪಡಾಕ ಕುಂತೀರಿ?
ಅಂದು ಹೋಗ್ಲಿ ಬಿಡ ಯವ್ವ, ನಿನಗ ಸೇರಿದ್ನ ನಿಂದುಗ ಸೇರಿಲ್ಲ, ಯಾಕಾಗೋಲ್ದಕ್ಕ? ಅವನ್ ಕೂಟ ನಿಮ್ಮ ಋಣಾನು ಬಂದ ಇಲ್ಲ ಅಂತ ಅನಸ್ತತಿ. ನಿಮಗ ಈ ಮದ್ವಿಗೆ ನಾನು ಒತ್ತಾಯ ಮಾಡುದಿಲ್ಲ ಯವ್ವ, ಬೇಡ. ಈ ನಮ್ನಿ ಸಂಕಟ ಪಡ್ತೀರಂದ್ರ ಬ್ಯಾಡ ಬಿಡು. ಮತ್ತ ರಗೋಡ್ ಬರ ಏನ ಇವನ್ನ ಬಡ ಬಡ ಅವನ ಊರಿಗೆ ಕಳಿಸ್ಬಿಡುನು. ಹಾ, ನಮ್ಮೂರಿಗೆ ನನ್ನ ಕಳಿಸ್ತೀರ?
ಪಾಪ ನಂದುಗ ಇಷ್ಟ ಆಗಿದ್ನ, ನಿಂದುಗ ಯಾಕ ಸೇರಿಲ್ಲ? ಯವ್ವ ಯಾಕ ಆಗೋಲ್ದಕ್ವ, ನಿಮ್ ಇರುದ್ದ ನಾವ್ ಯಾವ ಕೆಲಸ ಮಾಡಂಗಿಲ್ಲ. ಈ ಮದ್ವಿ ವಿಚಾರ ಇಲ್ಲಿಗೆ ಬಿಟ್ಟು ಬಿಡೋನು, ಅವನ್ನ ಅವ್ರ ಮನೆಗೆ ಕಳಿಸ್ಬಿಡ್ತೇವಿ ರೀ. ಅವ ಮತ್ತ ಇಲ್ಲೇ ಇದ್ನಂದ್ರ ಅರ್ಧ ರೊಟ್ಟಿ ಅವಂಗೂ ಕೊಡ್ಬೇಕ ತಿನ್ನಾಕ, ಅದಕ್ಕ ಬೇಡ ನಮ್ಮ ಹುಡುಗ್ಗೆ ನೀ ಸೇರಿಲ್ಲ ಅಂತೇಳಿ ಬಡ ಬಡ ಸಾಗ್ ಹಾಕ್ರಿ ಅವನ್ನ.
ತಿರ್ಕಪ್ಪ, ಕುಡುಕರಿಗೆ ಒಟ್ಟು ಎಣ್ಣೆ ದಾನ ಮಾಡಿ ಅಂತೇಳಿ ನೋಡು, ಅವ್ರ ಹಾರೈಕೆನ ಇವತ್ತ ನಿನ್ನ ಕಾಪಾಡಿದ್ದ. ಅದಕ್ಕ ಮನುಷ್ಯನಲ್ಲಿ ದಾನ ಧರ್ಮ ಇರ್ಬೇಕ.
ಹೆಂಗೆ ಹೆಂಗೆ ನಾವು ಹೆಂಗೆ ನಾವು ಹುಡುಗರು ಬಾಳ ತಲೆಗೆರೆಸ್ಕೊಂಡು ಹೆಂಗೆಂಗ ಮಾಡಕತ್ತಾರ ಮರಯ್ಯ.
ಯವ್ವ ನಂದು ನಿಂದು ಹಿಂಗ್ಯಾಕ್ ಮಾಡಾಕತ್ತಿರ್ಬೇ?
ಅಯ್ಯೋ ಅಪ್ಪಾಜಿ, ಇಷ್ಟೋತನ ನಾವು ಮಾಡಿದ್ದು ನಾಟಕ. ನಾಟಕನ? ಹ್ಞೂ ಬೇಯವ್ವ.
ಅಂದ್ರ?
ಅಂದ್ರ ಅಪ್ಪಾಜಿ, ನೀ 3 ಕೋಟಿ ಅಳೆಯನ ಮಾವಾಕಿ. ಏನಂದಿ? ಹ್ಞೂ ಬೇ, ಈ ಮದ್ವಿಗೆ ನಮ್ಮ ಒಪ್ಪಿಗೆ ಐತಿ ಅಂದ್ವಿ.
ನಂದು ನಿಂದು ನೀವ್ ಹೇಳಕತ್ತಿದ್ದೆ ಖರೇನ?
ಹ್ಞೂ ಅಪ್ಪಾಜಿ, ನಿಂದುನು ಒಪ್ಪಿದ್ಲ? ಹ್ಞೂ ಅಪ್ಪಾಜಿ, ನಾನು ತಿಳ್ಕಪ್ಪನ್ನ ಮಾಡ್ಕೋತೇನೆ.
ಗುಂಡಿ, ನಮ್ಮ ಎರಡು ಮಕ್ಕಳು ಮದ್ವಿಗೆ ಒಪ್ಪಿದ್ರು. ಇದ ಖುಷಿಗೆ ಹೋಗು, ಅಳಿಯಂದ್ರಿಗೆ ಒಂದಿಟ್ಟು ಜೋಳದ ಹಿಟ್ಟಿನ ಸಾರು ಕೊಡು ಕುಡಿಯಾಕ. ಇವ್ರವ್ರ ಇವ್ರು ಬಾಯಿ ಸಿಹಿ ಮಾಡಿಸ್ತಾವು, ಇವು ಖಾರ ಮಾಡ್ಸಕತ್ತಾವು ಚಿಪುಣ್ ಚಟ್ಟಿ.
ಹೌದೌದ್ರಿ, ಇದ ಖುಷಿ ಒಳಗ ಅಳೆಯಾರಿಗೆ ಸಾರ್ ಕೊಡಿಸ್ತೇನೆ.
ನಂದು ನಿಂದು ಹಂಗಾರ ಮುಂಚಿ ಬಾಗ್ಲ ಹಾಕಿ ಚಾವಿ ಹಾಕಿ ನಿಮ್ಮಂತೇಲಿ ಇಟ್ಕೋರಿ. ಏನ ಈ ತಿರ್ಕಪ್ಪ ಮತ್ತ ಓಡಿ ಹೋಗಿಗ್ಯಾನ. ನಮ್ ನಿಂದುಗ ಸೇರಿಲ್ಲ, ಇವನ್ನ ಕಳಿಸ್ಬಿಟ್ರಾತ ಅವ್ರ ಊರಿಗೆ ಅನ್ಕೊಂಡಿದ್ದೆ. ನಮ್ಮ ನಿಂದುಗೂ ಮನುಷ್ಯಗೆ ಬಂದಾನಂದ್ರ ಏನಾರ ಯಾಕಾಗ್ಲಿ ಈ ಮದ್ವಿ ಮಾಡದ. 3 ಕೋಟಿ ಆಸ್ತಿದ ಎಲ್ಲ ಲೆಕ್ಕಪತ್ರ ಗೌಡ ತಗೊಂಡು ಬರೋ ಮಟನು ತಿರ್ಕಪ್ಪ ಈ ಮನಿ ಬಿಟ್ಟು 1 ಇಂಚ್ ಹೊರಗ್ ಕಾಲಿಡಂಗಿಲ್ಲ. ಯಾವಾಗ ಗೌಡಪ್ಪ ಇವನ ಆಸ್ತಿ ತಗೊಂಡು ಬರ್ತಾನ ಅವತ್ತ ತಿರ್ಕನ ಮದಿವಿ, ಅವತ್ತ ಅವ ಹೊರಗಿನ ಜಗತ್ತ ನೋಡೋದು. ಅಂದ್ರೆ
ಅಂದ್ರ ಅಳಿಯಂದ್ರ ಅಲ್ಲಿ ಮಠ ನಿಮ್ಮನ್ನ ಕೂಡೆ ಹಾಕ್ತೇವ್ರಿ.
ಕೂಡಿ ಹಾಕ್ತೀರ? ಹ್ಞೂ ರೀ ಅಳಿ ಅಂದ್ರ, ಯಾಕಂದ್ರ ಈಗಿನ ಕಾಲದಾಗ ಯಾರನ್ನೂ ನೆಂಬಂಗಿಲ್ರಿ. ಅಲ್ರಿ ಮಾವಾರ, ನಿಮ್ಮ ಮಕ್ಕಳು ಒಪ್ಪ್ಯಾರಂದ್ರ ಮದ್ವಿ ಮಾಡಿ ಕೊಟ್ಟು ಬಿಡ್ರಿ, ನಮ್ಮೂರಿಗೆ ನಾವು ಹೋಕ್ಕೇವಿ. ಅಬಾ ನನ್ನ ತಲೆ ಮೇಲೆ ಕೂದ್ಲಿಲ್ಲ ಅಂತ ಹೇಳಿ ಟಪ್ಪಿಗೆ ಹಾಕಾಕ್ ಬಂದಿರನ?
ಅದು ಈ ಜಲಮದಾಗ ಸಾಧ್ಯ ಇಲ್ಲ.
ನಿಮ್ದು 3 ಕೋಟಿ ಆಸ್ತಿ ಅಂತ ಹೇಳಿ ನಿಮ್ಮ ಗೌಡಪ್ಪ ನಿಮ್ಮನ್ನಿಲ್ಲೇ ಒತ್ತಿ ಇಟ್ಟು ಹೋಗ್ಯಾನ. ಅವ ಲೆಕ್ಕ ಪತ್ರ ಲಾಯರ್ನ ಕರ್ಕೊಂಡು ಬರ್ರ ಮಟನು ನೀವು ಇಲ್ಲೇ ಇರದ. ಅಲ್ರಿ ಮಾವಾರ, ಅವ್ರು ಬರ್ಲಿಕ್ರ ನಾ ಏನು ಮಾಡ್ಲಿ ರೀ? ಏನು ಮಾಡಬೇಡ್ರಿ, ನಿಮಗ ವಾರಕ್ಕೊಮ್ಮೆ ಅರ್ಧ ರೊಟ್ಟಿ ಒಂದು ವಾಟಿ ಜೋಳದ ಹಿಟ್ಟಿನ ಸಾರು ಕೊಡ್ತೀವಿ, ಎಂಜಾಯ್ ಮಾಡ್ಕೊಂತ ನಮ್ಮ ಕೋಲ್ಯಾಗ ಸುಮ್ಮನೆ ಇದ್ದು ಬಿಡ್ರಿ.
ಹ್ಞೂನ್ರಿ ಅಳಿಯಂದ್ರ, ನಮ್ಮ ಮನ್ಯಾನಂತ ರಾಜಭೋಗ ಊಟ ನಿಮಗೆಲ್ಲಿ ಸಿಗುದಿಲ್ಲ.
ಇವ್ರನ್ನ ಮದ್ವಿಗೆ ಒಪ್ಪಿಸಿ ಕೆಟ್ನೋ ಮಾರಯ್ಯ ಕೆಟ್ನಿ. ಏಕೆ ಹೀಗಾಯ್ತೋ ನಾನು ಕಾಣೇನೋ, ಪ್ರೀತಿ ಮನದಲ್ಲಿ ಹೇಗೆ ಮೂಡಿತೋ. ಆ ಗೌಡನ ಮಾತು ಕೇಳಿ ಎಲ್ಲದಕ್ಕೂ ಹ್ಞೂ ಹ್ಞೂ ಅಂದ ಅವ ತೋಡಿದ್ದ ಹಳ್ಳದಾಗ ನಾನ ದಬಕ್ಕಂತ ಬಿದ್ದಂಗ ಆತ. ಆ ಗೌಡ ಬಂದ ಚಲೋ, ಇಲ್ಲಂದ್ರ ನನ್ನ ಕತಿ ಇಲ್ಲೇ ಮುಗಿತೈತಿ. ಮನುಷ್ಯಾಗ ಕೆಟ್ಟ ಟೈಮ್ ಇದ್ದಾಗ ನೆಲ ಎದ್ದು ಬಡಿತೈತಂತ ಸುಳ್ಳಲ್ಲ. ವಲ್ಯ ವಲ್ಯ ಕೃಷ್ಣಪ್ಪನ ಮಾಡ್ಕೋತೇನೆ ಅಂದಕಿ ನನ್ನ ಕುತ್ತಿಗೆಗೆ ಕೂತು ತರಾಕ ಹ್ಞೂ ಅನ್ಬೇಕ ಮದ್ವಿಗೆ. ನಡೀರ್ವ ಊಟ ಮಾಡೋಣಂತ.
ಹ್ಞೂ ಅಪ್ಪಾಜಿ. ಯಪ್ಪ ಯವ್ವ, ನೀವು ನಡ್ರಿ, ತಾಟ್ ಹಚ್ಚ್ರಿ, ಇವ್ರನ್ನ ಕೋಣ್ಯಾಗ ದೂಡಿ ಕೀಲಿ ಹಾಕೊಂಡು ಬರ್ತೇವಿ.
ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ, ಮೋಸಕ್ಕೆ ಕೈ ಹಿಡಿಬೇಕ, ಚಿಂತೆಯು ಇದ್ದರು ನಗಬೇಕ, ಯಾರಿಗೆ ಬೇಕು ಈ ಲೋಕ.
ಅಳಿ ಅಂದ್ರ ಭಾರಿ ಪುಣ್ಯ ಮಾಡಿರಿ. ನಮ್ಮ ನಂದು ನಿಂದು ನಂತಾರು ನಿಮಗ್ ಹೆಂಡ್ರಾಗಿ ಬರಾಕುಂತಾರ ಅಂದ್ರ.
ಯಾವ ಹೂವು ಯಾರ ಮುಡಿಗೋ, ಯಾರ ಒಲವು ಯಾರ ಕಡೆಗೋ. ಇವನವನ ಮಂಗ್ಯಾನ್ ಸುಳೆ ಮಗ ಇವ. ಯಾವ ಹೂವು ಯಾರ ಮುಡಿಗಂತ, ಎಲ್ಲೈತಿ ಹೂವು? ಏಸು ಲಗ್ನಾಗ್ಯಾರಂತ ಇವ್ರಿಗೆ ಗುರ್ತಿಲ್ಲ. ಆ ತಲೆಗೆ ಹಾಕೊಂಡಿದ್ದ ಹೂ ಒಣಗಿಂದ ತೆಗೆದು ಪಟ ಪಟ ಒಗಿತಾರಲ್ಲ, ಹಂಗ ಒಗೆ ಮುಂದ ನನ್ನ ಕುತ್ತಿಗೆಗೆ ಬಂದು ಉರ್ಲಾಗೈತಿ. ಅತ್ತಾಗಿನ ಕುದ್ರಿ ಬಾಲದ ಹಡ್ಬಿಟ್ಟಿನ ನೋಡಕಿನ. ಒಲ್ಲೆ ಒಲ್ಲೆ ಅಂದಕಿ ಒಮ್ಮಿಕ್ಲೆ ಹ್ಞೂ ಅಂದ ನನ್ನ ಇಲ್ಲೇ ಹ್ಞೂ ಹ್ಞೂ ಅನಸ್ತಾಳ. ಆಕಿ ಒಲ್ಲೆ ಅಂದಿದ್ರ ನನ್ನ ಹೊರಗೆ ಬಿಡ್ತಾರಂತ ಮೊದ್ಲ ಗೊತ್ತಿದ್ದಿದ್ರ ಆಕಿ ಹ್ಞೂ ಅನ್ನಾಕ ಬಿಡ್ತಿದ್ದಿಲ್ಲ ನಾನು. ಏನ್ ಮಾಡ್ಲಿ, ಹೆಂಗ ಇಲ್ಲಿಂದ ತಪ್ಪಿಸ್ಕೋಲಿ? ಗೌಡ್ರ ಎಲ್ಲದಿರಿ, ಬಂದು ನನ್ನ ಕಾಪಾಡ್ರಿ. ಹೌದೌದು, ಗೌಡ್ರ ಮನಸ್ಸು ಮಾಡಿದ್ರ ನನ್ನ ಇಲ್ಲಿಂದ ಬಿಡಿಸ್ಕೊಂಡು ಹೋಗ್ತಾರ. ಬಗಾನ ಅವ ಮನಸ್ಸು ಮಾಡ್ಲಿಕ್ರ ಎಲ್ಲೇ ಹುಟ್ಟಿ ಎಲ್ಲೇ ಬೆಳೆದು ಇವ್ರು ಅವ್ರ ಇವ್ರ ಜಿಬ್ಬರು ಹಳ್ಳ್ಯಾಗ ಬಂದು ಸಾಯಂಗ ಆಕೇತ್ ನನ್ನ ಬಾಳೆವು. ವಿಡಿಯೋ ನೋಡುವಂತ ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ಒಂದಿಟ್ಟು ನಮ್ಮ ಗೌಡ್ರಿಗೆ ಕಮೆಂಟ್ ಮಾಡಿ ಹೇಳ್ರಿ, ತಿರ್ಕಪ್ಪ ನಿಮ್ಮ ದಾರಿನ ನೋಡಕ್ ಕುಂತಾನ, ಹೋಗಿ ಬಿಡಿಸ್ಕೊಂಡು ಬರ್ರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ.
ಗತಿಗೆಟ್ಟು ನಿಂತೇನಿ. ನೀವ ನನಗೆ ಗತಿ ರೀ. ಹೆಂಗಾರ ಮಾಡಿ ಗೌಡ್ರು ಇಲ್ಲಿ ಬಂದು ನನ್ನ ಬಿಡಿಸ್ಕೊಂಡು ಹೋಗಂಗೆ ಮಾಡ್ರಿಪ್ಪ. ಗೌಡ್ರಿಗೆ ಕಮೆಂಟ್ ಮಾಡೋದು ಮರಿಬೇಡ್ರಿ.
ನಮಸ್ಕಾರ ಸ್ನೇಹಿತರೆ, ದ್ರಾಕ್ಷಾಯಣಿ ಅನ್ನೋರು ಕಮೆಂಟ್ ಮಾಡಿದ್ರೆ, ಸಾಗರ್ ಹಾಗೂ ದ್ರಾಕ್ಷಾಯಣಿಯವರಿಗೆ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ನಿಮ್ಮಿಬ್ಬರ ಜೀವನದಲ್ಲಿ ಸಂತೋಷ ಹಾಗೂ ಪ್ರೀತಿ ತುಂಬಿರ್ಲಿ ಅಂತ ಹೇಳಿ ನಮ್ಮ Halli Kiddi ತಂಡದ ವತಿಯಿಂದ ನಾವು ದೇವರಲ್ಲೇ ಪ್ರಾರ್ಥನೆ ಮಾಡ್ತೇವಿ. ಹಂಗ ಶಕುಂತಲಾ ಅನ್ನೋರು ಕಮೆಂಟ್ ಮಾಡಿದ್ರೆ, ನಿಮ್ಮ Halli Kiddi channel ತುಂಬಾ ಚೆನ್ನಾಗಿ ಬರ್ತೈತ್ರಿ, ಎಲ್ಲಾ ವಿಡಿಯೋ ನೋಡ್ತೇವಿ, ಬಹಳ ಖುಷಿ ಆಕೇತಿ ಅಂತ ಹೇಳಿ ಕಮೆಂಟ್ ಮಾಡ್ಯಾರ. ನಿಮ್ ಕಮೆಂಟ್ ಓದಿ ನನಗೂ ಅಷ್ಟ ಖುಷಿ ಆಗೈತ್ರಿ. ತನ್ಮಯ್, ರಾಜಮ್ಮ, ಪ್ರಿಯಾಂಕಾ ಓಲೇಕಾರ, ನಮ್ ಗಾಯತ್ರಿ ಅವರ, ಮಹಾಲಕ್ಷ್ಮಿ, ಧನಶ್ರೀ, ನಿರ್ಮಲಾ, ರಮ್ಯಾ, ತೇಜು, ರೇಷ್ಮಾ ನದಾಫ್, ಲತಾ ಆಲ್ದಕಟ್ಟಿ ಎಲ್ಲರೂ ಕೂಡ ವಿಡಿಯೋ ತುಂಬಾ ಚೆನ್ನಾಗೈತ್ರಿ, ಸೂಪರ್ ಸೂಪರ್ ಅಂತ ಕಮೆಂಟ್ ಮಾಡ್ಯಾರ. ಬಹಳ ಖುಷಿ ಆತ್ರಿ ನಿಮ್ ಕಮೆಂಟ್ ಓದಿ. ವೀಣಾ ಬಿಂಬಾರ್ ಹಾಗೂ ವಿಜಯಲಕ್ಷ್ಮಿ ಅವ್ರು ಕಮೆಂಟ್ ಮಾಡ್ಯಾರ, ಗೌಡ್ರು ಸೂಪರ್ ಅಂತ ಹೇಳಿ. ವೀಣಾ, ವಿಜಯಲಕ್ಷ್ಮಿ ತುಂಬಾ thanks. ಜ್ಯೋತಿ ಮಹೇಶ್ ಅವರು ತಿರ್ಕಪ್ಪ ನೀ ತಪ್ಪಿಸ್ಕೊಂಡು ಹೋಗಂತ ಹೇಳಿ ಕಮೆಂಟ್ ಮಾಡ್ಯಾರ. ತುಂಬಾ ಖುಷಿ ಆತ್ರಿ ನಿಮ್ ಕಮೆಂಟ್ ಓದಿ. ಅಕ್ಕಮ್ಮ ಜಯಶ್ರೀ ಹಾಯ್. ವರುಣ್ ಅನ್ನೋರು ಕಮೆಂಟ್ ಮಾಡ್ಯಾರ, ಕತೆ ತುಂಬಾ ಚೆನ್ನಾಗಿದೆ, ಆದ್ರೂ ವ್ಯೂವರ್ಸ್ ಕಡಿಮೆ ಅದಾರ, ಲೈಕ್ಸು ಬಹಳ ಕಡಿಮೆ ಐತಿ, ಯಾಕ್ರಿ ಬಹಳ ಅತಿ ಕಡಿಮೆ ಆತ ವ್ಯೂವರ್ಸ್, ಅದಕ್ಕೆ ಎಲ್ಲರ ಈ ವಿಡಿಯೋ ನೋಡಿಂದ ಪ್ಲೀಸ್ ಲೈಕ್ ಕೊಡ್ರಿ ಅವರಿಗೆ ಫ್ರೆಂಡ್ಸ್ ಅಂತ ಹೇಳಿ ಕಮೆಂಟ್ನಾಗ ಎಲ್ಲರಲ್ಲಿ ಕೂಡ ಮನವಿ ಮಾಡ್ಯಾರ. ವರುಣ್ ಅವರೇ, ನಿಮ್ಗೆ ಎಷ್ಟು ಧನ್ಯವಾದ ತಿಳಿಸಿದ್ರು ಕಡಿಮೆ. ನಿಜವಾಗ್ಲೂ ನಿಮ್ ಸಪೋರ್ಟಿಗೆ ನಾ ತಲೆ ಬಾಗ್ತೇನೆ. ಇದೇ ಕಾರಣಕ್ಕ ಪ್ರತಿ ಒಂದು ವಿಡಿಯೋದಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ತೇನ್ರಿ, ದಯಮಾಡಿ ನೀವು ವಿಡಿಯೋ ನೋಡಿಂದ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ನಿಮ್ಮ ಫ್ರೆಂಡ್ ಸರ್ಕಲ್ನಾಗ. ಹಂಗ ಹೊಸದಾಗಿ ನೋಡೋರ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಮತ್ತೆ ನಿಮ್ಮ ಅನಿಸಿಕೆ ಏನಾದ್ರೂ ಇರ್ಲಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ ಅಂತ ಹೇಳಿ. ಹಂಗ ತಬೀತಾ ಅನ್ನೋರು ಕೂಡ ಕಮೆಂಟ್ ಮಾಡ್ಯಾರ, ತುಂಬಾ ಚೆನ್ನಾಗಿ ವಿಡಿಯೋ ಮಾಡ್ತೀರಿ, ನಾನು ತಪ್ಪದಲ್ಲಿ ಎಲ್ಲಾ ವಿಡಿಯೋ ನೋಡ್ತೀನಿ, ಬಟ್ ನಾನು ಕಮೆಂಟ್ ಮಾಡ್ಬೇಕಂತ ಹೇಳಿ ಗೊತ್ತಾಗಿದ್ದಿಲ್ಲ, ಸೊ ಅದಕ್ಕೆ ಇನ್ಮೇಲೆ ಕಮೆಂಟ್ ಮಾಡ್ತೇನೆ ಅಂತ ನನಗೆ ಒಂದು ಕಮೆಂಟ್ ಕಳ್ಸ್ಯಾರ. ತಬೀತಾ ಅವರೇ, ನಿಮ್ಗೂ ಕೂಡ ಧನ್ಯವಾದ ರೀ. ಹಂಗೆ ಹುಬ್ಳಿಯಿಂದ ನರೇಶ್ ಕೊನ್ನ ಅವರು ಕೂಡ ಕಮೆಂಟ್ ಮಾಡ್ತಾರ್ರಿ, high class enjoying all episode, keep it up ಅಂತ ಹೇಳಿ. ನರೇಶ್ ಕೊನ್ನ ಅವರ, ನಿಮ್ಗೂ ಕೂಡ ತುಂಬ ಹೃದಯದ ಧನ್ಯವಾದ ರೀ. ಹಂಗೆ ಶ್ರೀದೇವಿ ಕುಲಕರ್ಣಿ ಅಂತ ಹೇಳಿ ಪುನಾದಿಂದ ಕಮೆಂಟ್ ಮಾಡ್ಯಾರಿ. ಜೊತೆಗೆ ಅವ್ರ ಮನೆಗೂ ಕೂಡ ನನ್ನ ಕರೆದಾರ. ಖಂಡಿತ ಶ್ರೀದೇವಿ, ನಾನೇನಾದ್ರೂ ಪುನಾಕ್ ಬಂದ್ರೆ ನಿಜವಾಗ್ಲೂ ನಿಮ್ಮ ಮನೆಗೆ ನಾ ಬಂದು ಹೋಗ್ತೇನೆ. ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೆ ಕಮೆಂಟ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಯಾರ್ದಾದ್ರೂ ಹೆಸರು ನೆನಪಾರಿದ್ರೆ ದಯಮಾಡಿ ಕ್ಷಮಿಸ್ರಿ. ನೀವು ಮತ್ತೆ ಕಮೆಂಟ್ನಾಗ ತಿಳಿಸ್ರಿ. ನೆಕ್ಸ್ಟ್ ವಿಡಿಯೋದಾಗ ಖಂಡಿತ ನಿಮಗೂ ಕೂಡ ಹಾಯ್ ಹೇಳ್ತೇನೆ. ಸ್ನೇಹಿತರೆ, ನಮ್ಮ ಚಾನೆಲ್ ಉಳಿವು ಅಳಿವು ನಿಮ್ಮ ಕೈಯಾಗೈತಿ, ದಯಮಾಡಿ ನಮ್ಮನ್ನ ಬೆಳೆಸ್ರಿ ಅಂತ ಹೇಳಿ ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನ್ರಿ.